ಸರ್ ನಮಸ್ತೆ, ನವೀನ್ ಶೆಟ್ಟಿ ಅಂತ ಮಾತಾಡೋದು, ಆಡಿಟರು ಮತ್ತು ಟ್ಯಾಕ್ಸ್ ಕನ್ಸಲ್ಟೆಂಟು, NAGARABHAVI ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ಸೊ ನೋಡಿ, ಈಗ ನಾನು ಈ ಒಂದು ವಿಡಿಯೋ ಮಾಡ್ತಾರೋ ಉದ್ದೇಶ ಏನು ಅಂತಂದರೆ, ಭಾಳ ಜನ ಕ್ಲೈಂಟ್ಸ್ಗಳಿಗೆ, ನಮ್ಮ ಕ್ಲೈಂಟ್ಸ್ ಆಗಿರ್ಬೋದು ಮತ್ತು ಆಮೇಲೆ ನಮಗೆ ಕ್ಲೈಂಟ್ ಆಗಿಲ್ದಿರೋವಂಥವ್ರು, ಅವ್ರಿಗೂ ಯೂಸ್ ಆಗುತ್ತೆ ಈ ವಿಡಿಯೋ. ಈಗ ಜಿ ಎಸ್ ಟಿ ನೋಟಿಸಸ್ ಏನು ಇಶ್ಯೂ ಮಾಡ್ತಾ ಇದ್ದಾರೆ, ಬೇಕ್ರಿಗಾಗಿರ್ಬೋದು, ಚಿಕನ್ ಶಾಪ್ಸ್ಗಾಗಿರ್ಬೋದು, ಮೀಟ್ ಶಾಪ್ಗಾಗಿರ್ಬೋದು, ಆಮೇಲೆ ಸರ್ವಿಸ್ ಸ್ಟೇಷನ್ಸು, ಗ್ಯಾರೇಜಸ್ಸು, travels. ಈಗ ಟಿ ವಿಯಲ್ಲಿ ಹೈಲೈಟ್ ಆಗಿರೋದು ಏನು ಅಂತಂದರೆ, ಓನ್ಲಿ ಫಾರ್ ಲೈಕ್ ಬೇಕ್ರಿಗೆ ಮಾತ್ರ ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಬಟ್ ಬೇಕ್ರಿ ಅಂತಲ್ಲ, ಆಲ್ಮೋಸ್ಟ್ ನೋಟಿಸ್ ಹೋಗಿದೆ, ಬಟ್ ಮೆಜಾರಿಟಿ ಅವ್ರಿಗೆ ಹೋಗಿದೆ. ಆಮೇಲೆ ಇನ್ನೊಂದು ಏನಂದರೆ, ಈಗ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಸೇಲ್ ಮಾಡುವಂಥವ್ರು, ಈಗ daily F M C G products ಏನಿರುತ್ತೆ, ಚಿಕ್ಕ ಪುಟ್ಟ ಕಿರಾಣಿ ಅಂಗಡಿಗಳು, ಇವರು ಜಿ ಎಸ್ ಟಿ ತೊಗೋಬೇಕಾ ಬೇಡವಾ, ನೋಟಿಸ್ ಬಂದಿದೆ ಕಟ್ಟಬೇಕಾ ಬೇಡವಾ ಅಂತೇಳಿ. ಸೊ ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋದು, ನೀವು ಸ್ವಲ್ಪ ಆದಷ್ಟು ನೋಡಿ, ನಿಮ್ಗೆ ಯಾರು ಯೂಸ್ ಆಯಿತು ಅಂದರೆ ಯೂಸ್ ಮಾಡ್ಕೊಳ್ಳಿ. ಮತ್ತು ಆಮೇಲೆ ಹಾಗೆ ನಿಮ್ಮ ಯಾರಾದರೂ ನಿಮ್ಮ ಅದು ಯೂಸ್ ಆಗುತ್ತೆ ಅನ್ಸಿದ್ರೆ ನಿಮಗೆ ಆ ಸಂಬಂಧಪಟ್ಟವ್ರಿಗೆ ನೀವು ಫಾರ್ವರ್ಡ್ ಮಾಡಿ. ಎಲ್ಲರಿಗೂ ಮಾಡುವಂಥ ಅವಶ್ಯಕತೆ ಇಲ್ಲ, ಸಂಬಂಧಪಟ್ಟವ್ರಿಗೆ ಮಾಡಿ. ಈಗ ಸಮಸ್ಯೆ ಏನಾಗಿದೆ ಅಂತಂದರೆ, ಎಲ್ಲರಿಗೂ ನೋಟಿಸಸ್ ಅಂದರೆ ಫಸ್ಟ್ ಅದು ಏನು ಅಂದರೆ ಗೌರ್ಮೆಂಟ್ ನಿಮಗೆ ಕೊಡುತ್ತೆ. ಲೈಕ್ ನೀವೇ ತಪ್ಪು ಮಾಡಿದಾಗ ನೋಟಿಸ್ ಕೊಡ್ತಾರೆ. ಸೊ ಇದು ಇಲ್ಲಿ ತಪ್ಪಾಗಿದೆ, ಬಟ್ ಏನಾಗಿದೆ ಅಂದರೆ ಇಂಟೆನ್ಷನಲ್ ಅನ್ಇಂಟೆನ್ಷನಲ್ ಆಗಿದೆ. ಇಂಟೆನ್ಷನಲ್ ಅನ್ಇಂಟೆನ್ಷನಲ್ ಅಂದರೆ ಏನಾಗುತ್ತೆ ಅಂದರೆ, ಲೈಕ್ ನಿಮಗೆ ಗೊತ್ತಿಲ್ಲದೆ ಆಗಿರುವಂಥ ತಪ್ಪುಗಳಿದು. ಸೊ ಜಿ ಎಸ್ ಟಿ ಪ್ರತಿಯೊಬ್ಬರು ತೊಗೋಬೇಕಾ? ಮೊದಲನೇ ಪ್ರಶ್ನೆ. ಇಲ್ಲ, ಬೇಕಾಗಿಲ್ಲ. ಯಾಕಂದರೆ ಗೌರ್ಮೆಂಟ್ ಅದಕ್ಕೊಂದು ಸ್ಟ್ಯಾಂಡರ್ಡ್ ಲಿಮಿಟ್ ಅಂತ ಕೊಟ್ಟಿದ್ದಾರೆ. ಸರ್ವಿಸ್ ಪ್ರೊವೈಡ್ ಮಾಡೋವಂಥವ್ರಿಗೆ ಇಪ್ಪತ್ತು ಲಕ್ಷ, ಹೋಲ್ಸೇಲ್ ರಿಟೇಲ್ ಮ್ಯಾನುಫ್ಯಾಕ್ಚರರ್ಸ್ಗಾದರೆ ನಲವತ್ತು ಲಕ್ಷ ಲಿಮಿಟ್ ಇದೆ. ಅಲ್ಲಿವರೆಗೂ ಜಿ ಎಸ್ ಟಿ ಇಲ್ಲದೇ ನೀವು ಬಿಸ್ನೆಸ್ ಮಾಡ್ಬೋದು. ಇವತ್ತು ಅಷ್ಟೇ, ನೀವೇನೋ ಚಿಕ್ಕ ಪುಟ್ಟ ನಿಮ್ಮ limit twenty lakhs service, forty lakhs others ಇತ್ತು ಅಂತಂದರೆ ತಗೊಳ್ಳೋ ಅವಶ್ಯಕತೆನೇ ಇಲ್ಲ. ನಿಮಗೆ ಕರೆಂಟ್ ಅಕೌಂಟ್ ಬೇಕಾ? ಸಿಗುತ್ತೆ, ಅದಕ್ಕೊಂದು ಆಲ್ಟರ್ನೇಟಿವ್ ಇದೆ. But when G S T ಬರ್ತಾ ಇದೆ, ನಿಮಗೆ ಅಪ್ಲಿಕಬಲ್ ಆಗ್ತಾ ಇದೆ ಅನ್ನುವಾಗ ನಿಮಗೆ ಇದೇ ರೀತಿಯಾದ ಒಂದು ನೋಟಿಸ್ ಬಂದಿದೆ ಅಂದರೆ ಅದಕ್ಕೆ ನೀವು ಯಾವ ಥರ ಮಾಡಬೇಕು? ದಯವಿಟ್ಟು ಯಾರೂ ಹೆದರ್ಕೋಬೇಡಿ. ಈ ನೋಟಿಸ್ಗೆ ಭಾಳ ಜನ ಏನಂತಂದರೆ ಎಲ್ಲ ಫುಲ್ಲು ನಾನು ಟಿ ವಿಯಲ್ಲಿ ಗಮನಿಸಿದ ಪ್ರಕಾರ, ಆಮೇಲೆ ನಮ್ಮ ಕ್ಲೈಂಟ್ಗಳು ನನಗೆ ಕಾಲ್ ಮಾಡಿದ ಪ್ರಕಾರ, ನಾವು ಎಲ್ಲೇ ಹೋದರೂ ಅದೇ ಡಿಸ್ಕಷನ್. ಯಾಕಂದರೆ ಟಿ ವಿಲಿ ಬಂದಿರೋದ್ರಿಂದ ಇಷ್ಟು ಹೈಲೈಟ್ ಆಗ್ತಿದೆ. ನಾವು ಇದೆಲ್ಲ ಮುಂಚೆ ನೋಡ್ಬಿಟ್ಟಿದ್ದೀವಿ, ಎಷ್ಟೋ ನೋಟಿಸ್ಗಳಿಗೆ ಹೋಗಿದ್ದೀವಿ, ಅಟೆಂಡ್ ಮಾಡಿದ್ದೀವಿ, ಆ ನೋಟಿಸ್ಗೆ ಸ್ಟೇ ತೊಗೊಬಂದಿದ್ದೀವಿ, ನೋಟಿಸ್ ಅವರು ಬ್ಯಾಂಕ್ನ ಹೋಲ್ಡ್ ಮಾಡಿರೋವಂಥ ಸ್ಟೇನು ವೆಕೆಟ್ ಮಾಡಿಸಿದ್ದೀವಿ ಕಂಪ್ಲೀಟಾಗಿ. ಅದಕ್ಕೆ ಅದರದೇ ಸೊಲ್ಯೂಷನ್ಸ್ ಇದ್ದಾವೆ. ಸೊ ನಾನು ನಿಮ್ಗಳಿಗೆ ಹೇಳೋದೇನು ಅಂತಂದರೆ, ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಬಿಸ್ನೆಸ್ ನಲವತ್ತು ಲಕ್ಷ ಕ್ರಾಸ್ ಆಗಿತ್ತು, ಸರ್ವಿಸ್ಗೆ ಇಪ್ಪತ್ತು ಲಕ್ಷ ಕ್ರಾಸ್ ಆಗಿತ್ತು ಅಂದರೆ ನೀವು ಜಿ ಎಸ್ ಟಿ ತೊಗೋಬೇಕಾಗತ್ತೆ. ಅದಕ್ಕೂ ನಿಮ್ಗೆ ಸ್ವಲ್ಪ ಆಲ್ಟರ್ನೇಟಿವ್ ಇದೆ. ಈಗ ನಿಮ್ಗೆ ಏನು ನೋಟಿಸ್ ಬಂದಿದೆಯಲ್ಲ, ಆ ನೋಟಿಸಸ್ಸು ಇದು ಫೈನಲ್ ಅಲ್ಲ. ಎಷ್ಟೋ ಜನ ಹೇಳ್ತಾರೆ, ಸರ್ ನಮ್ಮ ಬೇಕ್ರಿ ಮಾರಿದ್ರು, ನಾನು ಟಿ ವಿಯಲ್ಲಿ ಗಮನಿಸಿದ್ದು, ಬೇಕ್ರಿ ಮಾರಿದ್ರು ಕೂಡ ನಮಗೆ ಅದರಲ್ಲಿ ಹತ್ತು ಪರ್ಸೆಂಟು ಕಟ್ಟೋಕ್ಕಾಗಲ್ಲ ಸರ್, ಆ ಒಂದು ಪರಿಸ್ಥಿತಿಯಲ್ಲಿದೆ, ಸೊ ನಾವೇನು ಮಾಡಬೇಕು ಅಂತೆಲ್ಲ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಇದ್ದೇ ಇದೆ. ನೀವು ಗಾಬರಿ ಆಗುವಂಥದ್ದು, ಬಿಸ್ನೆಸ್ನ ಬೇರೆ ಹೆಸರು ಟ್ರಾನ್ಸ್ಫರ್ ಮಾಡೋದು, ಇಲ್ಲ ಸಡನ್ನಾಗಿ I T ಮಾಡುವಂಥದ್ದು, ಇದೆಲ್ಲ ಏನು ಬೇಕಾಗಿಲ್ಲ. ನೀವು ಆ ಒಂದು ನಿಮ್ಮ ಆಡಿಟರ್ಸು ಮತ್ತು ಕನ್ಸಲ್ಟೆಂಟ್ಸು ಇಲ್ಲ ಸಿ ಎಗಳು ನಿಮ್ಗೆ ಇದ್ದೇ ಇರ್ತಾರೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಏನು ಮಾಡ್ತಾರೆ, ನಿಮ್ಗೆ ಅದಕ್ಕೆ ಅಡ್ವೈಸ್ ಕೊಡ್ತಾರೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ನೋಟಿಸ್ ಬಂದಿದೆಯಾ? ಸೊ ನೀವು ಫ್ರೀಯಾಗಿ ದುಡ್ಡು ಖರ್ಚು ಮಾಡ್ಕೋಬಾರ್ದು, ಈಸಿಯಾಗಿ ಹಾಕಬೇಕು ಅಂತಂದರೆ ಡೈರೆಕ್ಟಾಗಿ ನೀವೇ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ ನಿಮ್ಮ ಪ್ರಾಬ್ಲಮ್ ಹೇಳಿ, ಹಿಂಗಿದೆ ಸರ್, ನಾನು ಈ ಥರ ಹಿಂಗಾಗಿತ್ತು, ಗೊತ್ತಿಲ್ಲ ಬಿಸ್ನೆಸ್ ಮಾಡಿದ್ದೀರಾ. ಯಾವುದೇ ಒಂದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಗಿರುತ್ತಲ್ಲ, ಅದರಲ್ಲಿ ಎರಡು ಥರ ಟ್ರಾನ್ಸಾಕ್ಷನ್ಸ್ ಆಗಿರುತ್ತೆ. ಒಂದು ಬಿಸ್ನೆಸ್ ಟ್ರಾನ್ಸಾಕ್ಷನ್ಸ್, ಇನ್ನೊಂದು non business transactions. Business transactions ಅಂದರೆ ಈಗ ನೀವು ಏನು ಸ್ಕ್ಯಾನ್ ಮಾಡಿಸ್ಕೋತಾ ಇರ್ತೀರಾ, ನಿಮ್ಮ ಅಕೌಂಟ್ಗೆ ಏನು ದುಡ್ಡು ಬರ್ತಾ ಇರುತ್ತೆ, ಅದು ನಿಮ್ಮ ಕೆಲಸದ ವಿಚಾರವಾಗಿ ಮಾಡಿದ್ರೆ ಮಾತ್ರ that is business transaction. ಈಗ ನೀವೇನೋ ನಿಮ್ಮ ವೈಫಿಗೆ ದುಡ್ಡು ಹಾಕಿರ್ತೀರಾ, ಬ್ರದರ್ಗೆ ಹಾಕಿರ್ತೀರಾ, ಸಿಸ್ಟರ್ಗೆ ಹಾಕಿರ್ತೀರಾ, ಫ್ರೆಂಡ್ಗೆ ಹಾಕಿರ್ತೀರಾ, ಯಾರಿಗೋ ಸಾಲ ಕೊಟ್ಟಿರ್ತೀರಾ, ಈ ಥರ ಚೀಟಿ ಅಮೌಂಟ್ ಇರುತ್ತೆ, ಏನೋ ಒಂದು ಇರುತ್ತೆ. So that is not consider G S T. ಅದು ನಿಮ್ಮ ಜಿ ಎಸ್ ಟಿ ಅಂಡರಲ್ಲಿ ಬರೋದಿಲ್ಲ. ಅವೆಲ್ಲ ಏನಾಗುತ್ತೆ personal transaction. So G S T transaction, non G S T transaction filter ಮಾಡ್ಕೋಬೇಕು. ಈಗ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ನ ನೀವೇ ಡೌನ್ಲೋಡ್ ಮಾಡಿಕೊಂಡು ನೀವೇ ಟಿಕ್ ಮಾಡ್ಕೊಳ್ಳಿ, ಎಷ್ಟು ನನಗೆ ಬಿಸ್ನೆಸ್ಗೆ ಸಂಬಂಧಪಟ್ಟು ನಾನು ಇನ್ಕಮ್ ಬಂದಿದೆ, ಎಷ್ಟು ಬಿಸ್ನೆಸ್ಗೆ ಪರ್ಸ್ನಲಾಗಿ ಮಾಡಿದ್ದೀನಿ, ಅದು ನೀವೇ ಫಿಲ್ಟರ್ ಮಾಡ್ಕೋಬೋದು. ನಿಮ್ಮದು ಬಿಸ್ನೆಸ್ ಏನಾದರೂ ಇಪ್ಪತ್ತು ಲಕ್ಷದ ಒಳಗಡೆ ಸರ್ವಿಸ್ ಅದರ್ಸ್ ಫಾರ್ಟಿ ಲ್ಯಾಕ್ಸ್ ಇರ್ತಾರೆ, ನೀವೇ ಡೈರೆಕ್ಟಾಗಿ ಹೋಗ್ಬಿಟ್ಟು ಅವ್ರು ತೋರಿಸ್ಬೋದು, ಸರ್ ನೋಡಿ ಹಿಂಗಾಗಿದೆ, ಸಪೋಸ್ ಟ್ರಾನ್ಸಾಕ್ಷನ್ ಲಿಮಿಟ್ ಆಗೋಗಿದೆ, ಏನು ಮಾಡಬೇಕು? ಅದಕ್ಕೂ ಅಷ್ಟೇ. ಆಮೇಲೆ ನೀವೇನು ಇವಾಗ ಜಿ ಎಸ್ ಟಿ ನೋಟಿಸ್ ಬಂದಿದೆ, ನಾನು ಕಟ್ಟಲೇಬೇಕಾ, ಅಕೌಂಟ್ ಫ್ರೀಸ್ ಆಗುತ್ತಾ, ಪ್ರಾಪರ್ಟಿ ಜಪ್ತಿ ಮಾಡ್ತಾರೆ, ಈ ಥರದ್ದೆಲ್ಲ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಏನಂದರೆ ಫೈನಲ್ ಸ್ಟೇಜ್ ಇದು. ಇನ್ನು ನಿಮಗೆ ಫಸ್ಟ್ ಸ್ಟೇಜಲ್ಲಿ ಇಶ್ಯೂ ಮಾಡಿದ್ದಾರೆ. ಈಗ G S T council fifty sixth July ಮಂತಲ್ಲಿ ಆಯಿತು, ಅವಾಗೇನೋ ಒಂದು ಕಮಿಟಿ ಆಗಿದೆ. ಈಗ next fifty seventh council meet ನಡಿಬೇಕಾದ್ರೆ ಈ ಒಂದು ವಿಚಾರ ಹೈಲೈಟ್ ಆಗೇ ಆಗುತ್ತೆ. ಯಾಕೆ ಮೀಡಿಯಾದಲ್ಲಿ ಬಂದಿರೋದ್ರಿಂದ ಅದಕ್ಕೊಂದು ಸೊಲ್ಯೂಷನ್ ಕೊಟ್ಟೇ ಕೊಡ್ತಾರೆ. ಈಗ ಬೇಸಿಕ್ ಲಿಮಿಟ್ ಏನಿದೆ, ಈಗ ಎಕ್ಸಾಮ್ ಮಾಡಿದ್ದಾರೆ ನೋಡಿ, ಪ್ರತಿಯೊಬ್ಬರು ಜಿ ಎಸ್ ಟಿ ಕಟ್ಟಬೇಕಾ ಲಿಮಿಟು. ಅದರಲ್ಲೂ ಎಂಥವ್ರಿಗೆ ಅಂದರೆ ಫ್ರೂಟ್ಸು, ವೆಜಿಟೇಬಲ್ಲು ಮತ್ತು ಸಮ್ ಪ್ರಾವಿಷನ್ಸು, ಪೆಟ್ರೋಲು, ಲಿಕ್ಕರು, ಇದೆಲ್ಲ ಎಕ್ಸೆಂಪ್ಟ್, ಜಿ ಎಸ್ ಟಿ ಅಂಡರ್ಲೇ ಬರಲ್ಲ. ನೀವು ಅಗ್ರಿಕಲ್ಚರ್ ಮಾಡ್ತಾ ಇದ್ದೀರಾ, ಇಲ್ಲ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ನೀವು ಟ್ರೇಡಿಂಗ್ ಮಾಡ್ತಾ ಇದ್ದೀರಾ, ನೀವು ಒಂದು ಕೋಟಿ ಅಲ್ಲ ನೂರು ಕೋಟಿ ಮಾಡಿದ್ರು ನೀವು ಒಂದು ರೂಪಾಯಿ ಕಟ್ಟೋ ಅವಶ್ಯಕತೆ ಇಲ್ಲ. ಸೊ ನಿಮ್ಗೆ ಇವಾಗ ನೋಟಿಸ್ ಬಂದಿದೆ, ಅದಕ್ಕೆ ನಮ್ಗೆ ಏನು ಸೊಲ್ಯೂಷನ್ ಬೇಕು ಅಂತಂದರೆ, ಸೊ ದಯವಿಟ್ಟು ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ number nine seven four two double one double zero double eight. So ಈ ವಿಡಿಯೋದಲ್ಲಿ ನೀವು ನಾನು ನೋಡ್ತಾ ಇರೋದ್ರಿಂದ ನಿಮ್ಗೆ ಏನು ಉಪಯೋಗ ಆಗ್ಬೋದು ಅಂದರೆ, ನೀವು ಪರ್ಸ್ನಲ್ಲಾಗಿ ಅಟೆಂಡ್ ಮಾಡ್ಬೋದು. ಯಾವುದೇ ಒಂದು ಅಸಿಸ್ಟೆಂಟ್ ಕಮಿಷನರ್ ಆಗಿರ್ಬೋದು, ಇಲ್ಲ C T O commercial tax officer ಆಗಿರ್ಬೋದು, ಇಲ್ಲ ಒಬ್ಬ ಕಮರ್ಷಿಯಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ನೀವು ಯಾರು ಫ್ರೀಯಾಗಿ ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡಿ, ಸರ್ ನನಗೆ ಈ ಸಮಸ್ಯೆ ಆಗಿದೆ, ಹಿಂಗೆ ಬಂದಿದೆ, ನನಗೆ ಇದು ಬರಬಾರ್ದಾಗಿತ್ತು, ಇದು ಬಂದಿದೆ, ಏನು ಮಾಡಬೇಕು ಅಂತ ನೀವಾಗ ನೀವೇ ಕೇಳ್ಬೋದು. ಯಾಕೆಂದರೆ ನಾವೊಬ್ಬರು ಆಡಿಟರ್ ಆಗಿ ನಾವೇನು ಮಾಡ್ತೀವಿ, ನಮ್ಮದೇ ಆದ ಟೈಮ್ ಸ್ಪೆಂಡ್ ಮಾಡಿ ವಿಸಿಟ್ ಮಾಡೋದ್ರಿಂದ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರಗಳು ಚಾರ್ಜ್ ಮಾಡ್ತಾರೆ. ಸೊ ನೀವಾಗ ನೀವೇ ನೋಟಿಸ್ ತೊಗೊಂಡೋಗಿ ಹಿಂಗಾಗಿದೆಯಲ್ಲ, ಏನು ರೀ ಸಮಸ್ಯೆ, ಹೆಂಗೆ? ಯಾಕೆಂದರೆ ಅವರಲ್ಲಿ ಇರೋದೇನೆ ನಿಮ್ಮಿಂದಾಗಿ. ಯಾಕೆಂದರೆ ನಾವು ಜ ಜಿ ಎಸ್ ಟಿ ಮಾಡಿಸಿ ಆ ರಿಜಿಸ್ಟ್ರೇಷನ್ನ ಆ ಜಿ ಎಸ್ ಟಿ ಕಟ್ಟಿಸಿ ಅದು ಗೌರ್ಮೆಂಟಿಗೆ ಹೋಗಿ ಅಲ್ಲಿ ಇನ್ಕಮ್ ಜನ್ರೇಟ್ ಆಗಿ ಅವರು ಅದರಿಂದ ಸಂಬಳ ಹೋಗ್ತಾಯಿದೆ. ಹಾಗಾಗಿ ಪ್ರತಿಯೊಬ್ಬನಿಗೂ ಅವರು ನಿಮಗೆ ಉತ್ತರ ಕೊಡದೇ ಇರ್ತಾರೆ. ಏ ಏನಪ್ಪ ಎ ಸಿ ಅಂದರೆ ಹೇಗೆ, ಅವ್ರ ಮುಂದೆ ಹೋಗಿ ನಾನು ನಿಂತ್ಕೊಳ್ಳೋದು ಹೇಗೆ, ನಥಿಂಗ್. ಅವನ assistant commissioner of commercial tax officer ಆಗಿದ್ದರೂ ಕೂಡ ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡೋದಕ್ಕೆ ಅವ್ರಲ್ಲಿ ಕೂತಿರೋದು, ಫ್ರೀಯಾಗಿ ವಿಸಿಟ್ ಮಾಡ್ಬೋದು. ಇಲ್ಲ ನಿಮ್ಮ ಯಾರು ಆಡಿಟರ್ ಇರ್ತಾರೆ, ಇಲ್ಲ ನಿಮ್ಮ ಯಾರು ಟ್ಯಾಕ್ಸ್ ಕನ್ಸಲ್ಟೆಂಟ್ ಇರ್ತಾರೆ, ಅವರು ನೀವು ಈಸಿಯಾಗಿ ಕನ್ಸಲ್ಟ್ ಮಾಡ್ಬೋದು. ಯಾರಿಗೆ ಏನು ಮಾಡೋಕ್ಕೆ ಗೊತ್ತೇ ಆಗ್ತಾ ಇಲ್ಲ ಸರ್, ನಮ್ಮದು ಪ್ರಾಪರಾಗಿ ಏನು ಮೇಂಟೈನ್ ಮಾಡ್ಕೊಂಡು ಬಂದಿಲ್ಲ ಸರ್, ಸೊ ಈ ಒಂದು ಪ್ರಾಬ್ಲಮಿಂದ ನಾನು ಹೊರಗಡೆ ಬರೋದು ಹೇಗೆ ಅಂತೇಳಿ ಈಗ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮ್ಗೆ ಹೇಳ್ತೀನಿ. ಆಲ್ರೆಡಿ ನಾನು ಹೇಳಿರೋ ನಂಬರ್ ನಿಮಗೆ ಗೊತ್ತಿರುತ್ತೆ. ಇನ್ನೊಂದು OFFICE NUMBER ಒಂದಿದೆ, that is nine seven four three double one double zero double eight. ನಿಮ್ಮ ನೋಟಿಸಸ್ಗಳಿಗೆ ಬಂದಿರೋದ್ರಿಂದ ಈ ನಿಮ್ಮ ಅಕೌಂಟು ಬ್ಲಾ ಇವಾಗ ಸದ್ಯಕ್ಕೆ ಸದ್ಯಕ್ಕೆ ಯಾವುದೋ ಅಕೌಂಟ್ಗಳು ಬ್ಲಾಕ್ ಆಗೋದಿಲ್ಲ, ಆಮೇಲೆ ಪ್ರಾಪರ್ಟಿ ಜಪ್ತಿ ಅಂತೂ ಆಗೋದಿಲ್ಲ, ಹೆದರ್ಕೊಳಕ್ಕೆ ಹೋಗಬೇಡಿ. ಅದಕ್ಕೆ ಅದರದೇ ಆದ ಸೊಲ್ಯೂಷನ್ಸ್ ಇದೆ. ಆದಷ್ಟು ಬೇಗ, ಯಾಕೆಂದರೆ ಒಂದು ನೋಟಿಸ್ ಸರ್ವ್ ಮಾಡಿದ್ದಾರೆ ಅಂದರೆ ಆ ನೋಟಿಸಸ್ಗೆ ಅವ್ರದ್ದು ಅವ್ರದ್ದೇ ಆದ ಟೈಮ್ ಪೀರಿಯಡ್ ಇರುತ್ತೆ. ಆ ಟೈಮ್ ಪೀರಿಯಡ್ ಆದಮೇಲೆ ಮತ್ತೆ ಇನ್ನೊಂದು ನೋಟಿಸ್ ಸರ್ವ್ ಮಾಡ್ತಾನೆ. ಆಮೇಲೆ ಅದು ಅದರ ಒಂದು ಒಂದೊಂದು ನೋಟಿಸಸ್ ಕೊಡೋದಕ್ಕೆ ಒಂದು ರೀತಿ ನೀತಿ ಪದ್ಧತಿ ಅಂತ ಇರುತ್ತೆ. ಬಂದಿದೆಯಾ ನೀವಾಗ ನೀವೇ ಹೋಗಿ ಡೈರೆಕ್ಟಾಗಿ ಕನ್ಸಲ್ಟ್ ಮಾಡಿ ಮಾಡ್ಕೋಬೋದು. ಆಮೇಲೆ ಆಫೀಸರು ಅಷ್ಟೇ ನೋಡ್ತಾರೆ, ಯಾಕೆಂದರೆ ಎಲ್ಲಿ ಈಗ ಆಫೀಸಲ್ಲಿ ನೂರರಲ್ಲಿ ತೊಂಬತ್ತೊಂಬತ್ತು ಜನ ಒಳ್ಳೆಯವರಿದ್ದಾರೆ. ಸೊ ಆಫೀಸರ್ಗಳಿಗೆ ಅವ್ರಿಗೆ ಗೊತ್ತಿದೆ, ಏನಪ್ಪ ಟೀ ಮಾರೋರು, ಕಾಫಿ ಮಾರೋರು, ಆಮೇಲೆ fruits, vegetable vendors, small traders ಅಂತ ಹೇಳಿ ಅವ್ರಿಗೂ ಒಂದು ಕನ್ಸರ್ನ್ ಇದ್ದೇ ಇರುತ್ತೆ. ಹಾಗಾಗಿ ಅವರು ನಿಮಗೆ ಈಸಿಯಾಗಿ ಗೈಡ್ ಮಾಡ್ತಾರೆ. ಸೊ ನಿಮ್ಮ ನೋಟಿಸಸ್ ಏನೋ ನಾನು ವಾಟ್ಸಪ್ ಯಾವ ಸರ್ಕಲ್ ಬರುತ್ತೆ, ಯಾವ ಅಡ್ರೆಸ್ಗೆ ಎಲ್ಲೋಗಿ ವಿಚಾರಿಸ್ಬೇಕು ಅನ್ನೋದೆಲ್ಲ ಫುಲ್ಲು ಕಾಲ್ ಮಾಡೋಕ್ಕೆ ಹೋಗ್ಬೇಡಿ, ವಾಟ್ಸಪ್ ಮಾಡಿ, ನಾನೇ ವಾಟ್ಸಪ್ಪಲ್ಲಿ ತಿಳಿಸ್ತೀನಿ. ಅವಶ್ಯಕತೆ ಬಿದ್ದರೆ ಮಾತ್ರ ಕಾಲ್ ಅಂತ ಕಳಿಸಿ ನಾವೇ ರಿಟರ್ನ್ ಕಾಲ್ ಮಾಡ್ತೀವಿ. ಸೊ ಯಾಕೆ ನನಗೇನಾಗಿದೆ ಅಂದರೆ ಈಗ ಭಾಳ ಕಾಲ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಡೈಲಿ ಏನಿಲ್ಲ ಅಂದರೂ ಕೂಡ ನಾನು ಫೋನ್ ತೆಗೆದು ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಮುನ್ನೂರು ಮುನ್ನೂರೈವತ್ತು ಕಾಲ್ ಬಂದಿದೆ ಬರೀ ಒಂದು ದಿನಕ್ಕೆ. ನಾನು ಲಿಫ್ಟ್ ಮಾಡೋಕ್ಕಾಗದಿರೋಂಥ ಕಾಲ್ಗಳು ಎಷ್ಟಿದೆ ಅಂತಂದರೆ ಒಂದು ದಿನದಲ್ಲಿ ನನಗೆ ಬಂದಿರೋ ಅಷ್ಟು ಕಾಲ್ಸು ನನಗೆ ಯಾವತ್ತೂ ಬಂದಿಲ್ಲ. ಜಸ್ಟ್ ಎಲ್ಲ ಮಿಸ್ಡ್ ಕಾಲ್ಸ್, ಎಲ್ಲ ಮಿಸ್ಡ್ ಕಾಲ್ಸೇನೆ. ಆಲ್ಮೋಸ್ಟ್ ಇವತ್ತು ಒಂದು ದಿನದಲ್ಲಿ ಬಂದಿರೋ ಮಿಸ್ಡ್ ಕಾಲ್ಸ್ ಇದು. ಅಟೆಂಡ್ ಮಾಡೋಣ ಅಷ್ಟೇ, ಸಾಧ್ಯವಾದಷ್ಟು ಅಟೆಂಡ್ ಮಾಡಿದ್ದೀವಿ. ದಯವಿಟ್ಟು ಯಾರೋ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಕಾಲ್ ಲಿಫ್ಟ್ ಮಾಡಿಲ್ಲ ಅಂದರೆ ನೀವೊಂದು ವಾಟ್ಸಪ್ ಮಾಡಿ, ನಾವೇ ರಿಟರ್ನ್ ನಿಮಗೆ ಕಾಲ್ ಮಾಡ್ತೀವಿ. ಬಟ್ ನೋಟಿಸ್ ಬಂದಿದೆ ನಲ್ವತ್ತು ಲಕ್ಷದ ಮೇಲಾದರೆ ಹೌದು ಆಗಿರುತ್ತೆ. ಈಗ ಪೆನಾಲ್ಟಿ ಅಂತ ಇರುತ್ತೆ, ಇಂಟ್ರೆಸ್ಟ್ ಅಂತ ಇರುತ್ತೆ, ಅದಕ್ಕೆ ಏನಿದೆ ಆಲ್ಟರ್ನೇಟಿವ್ ಹೇಳೋದನ್ನ ಈಗ ಜಿ ಎಸ್ ಟಿ ಕೌನ್ಸಿಲ್ ಮೀಟಲ್ಲಿ ಅದಕ್ಕೊಂದು ಎಕ್ಸೆಂಪ್ಷನ್ ಮಾಡ್ತಾರೆ. ಮುಂಚೆ ಇತ್ತು G S T amnesty scheme ಅಂತ ಇತ್ತು. ಭಾಳ ಜನ ಟ್ರೇಡರ್ಗಳು ಜಿ ಎಸ್ ಟಿ ಕಟ್ಟಿರಲಿಲ್ಲ. ಸೊ ಅವ್ರಿಗೆಲ್ಲ ಏನು ಮಾಡಿದ್ರು, ಇಂಟ್ರೆಸ್ಟ್, ಪೆನಾಲ್ಟಿ ಎಲ್ಲ ಕ್ಯಾನ್ಸಲ್ ಮಾಡೋಕೆ ಏನಾಗುತ್ತೆ, ಒಂದೊಂದ್ಸರಿ ಫಿಫ್ಟಿ ಪರ್ಸೆಂಟ್ ಪೆನಾಲ್ಟಿ ಬಿಡುತ್ತೆ. ಸಪೋಸ್ ನೀವು ನೂರು ರೂಪಾಯಿ ಕಟ್ಟಬೇಕು ಅಂತ ಅಂದ್ಕೊಳ್ಳಿ, ಪೆನಾಲ್ಟಿ ಫಿಫ್ಟಿ ಪರ್ಸೆಂಟ್ ಅಂದರೆ ನಥಿಂಗ್ ಬಟ್ ಏನು ಅಂತಂದರೆ ಐವತ್ತು ರೂಪಾಯಿ. ಸೊ ನೂರಿದ್ದು ನೂರ ಐವತ್ತಾಗೋಗ್ತದೆ. ಆಮೇಲೆ ಏನಾಗುತ್ತೆ, ಎಲ್ರಿಗೂ ನೋಟಿಸ್ ಇಶ್ಯೂ ಆಗಿರೋದು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೂ ಇಶ್ಯೂ ಆಗಿದೆ. So almost five to six years ಬರುತ್ತೆ. ಆ ಫೈವ್ ಟು ಸಿಕ್ಸ್ ಇಯರ್ಸ್ ಏನಿದೆಯಲ್ಲ, ಇದಕ್ಕೆ ಇಂಟ್ರೆಸ್ಟ್ ಬಂದು ಏಯ್ಟೀನ್ ಪರ್ಸೆಂಟ್ ಬೀಳುತ್ತೆ. ಆಲ್ಮೋಸ್ಟ್ ಏಯ್ಟೀನ್ ಪರ್ಸೆಂಟ್ ಅಂದರೆ ನಿಮಗೆ ಸಿಕ್ಸ್ ಇಯರ್ಸ್ ಅಂದರೆ ನಥಿಂಗ್ ಬಟ್ ನಿಮಗೆ ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗೋಯ್ತು. ಸೊ ಅವೆಲ್ಲ ಲೆಕ್ಕ ಹಾಕಿದಾಗ ಏನಾಗುತ್ತೆ, ನೂರು ರೂಪಾಯಿ ಟ್ಯಾಕ್ಸು, ಐವತ್ತು ರೂಪಾಯಿ ಪೆನಾಲ್ಟಿ, ಮತ್ತು ನೂರು ರೂಪಾಯಿ ಇಂಟ್ರೆಸ್ಟು. ಸೊ ಇದೆಲ್ಲ ಸರಿ ನಿಮಗೆ ಇನ್ನೂರೈವತ್ತು ರೂಪಾಯಿ ಆಗಿಬಿಡುತ್ತೆ. ಬಟ್ ಅದಕ್ಕೆಲ್ಲ ಒಂದು ಸೊಲ್ಯೂಷನ್ ಅಂತ ಇದ್ದೇ ಇದೆ. ನಮ್ಮಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ಸಪೋಸ್ ನೀವೆಲ್ಲ ದೂರ ಇದ್ದೀರಾ, ಬೇರೆ ಊರಿನಲ್ಲಿ ಇದ್ದೀರಾ, ಇಲ್ಲ ನೀವು ಇಲ್ಲಿ ಬರೋದಕ್ಕಾಗೋದಿಲ್ಲ ಅಂದರೆ, ಸೊ ನಮ್ಮ ಆಡಿಟರ್ಸ್ ಫ್ರೆಂಡ್ಸ್ಗಳು ಭಾಳ ಜನ ಇದ್ದಾರೆ. ಸೊ ನಾವು ನಿಮ್ಗೆ ಏನು ಮಾಡ್ತೀವಿ ಅಂದರೆ ಅವ್ರ ನಂಬರ್ಗಳನ್ನ ಶೇರ್ ಮಾಡ್ತೀವಿ, ಕರೆಕ್ಟಾಗಿ ಲೀಗಲಾಗಿ ವರ್ಕ್ ಮಾಡಿ ಕೊಡುವಂಥವ್ರು. ಮತ್ತು ಯಾರಾದರೂ ಈ ಒಂದು ಸಂಬಂಧಪಟ್ಟಾಗಿ ಡಾಕ್ಯುಮೆಂಟ್ಸ್. ಮತ್ತು ಇನ್ನೊಂದು ಹೇಳೋದು ವಿಚಾರ ಇದೆ ಮೇಯ್ನಾಗಿ, ಎಷ್ಟೋ ಜನ ಐ ಟಿನೇ ಮಾಡ್ಸೋಕೆ ಹೋಗಲ್ಲ, because of ನನ್ನ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿಬಿಡುತ್ತೆ, ನನ್ನ ಒಂದು ಏನು ಗೌರ್ಮೆಂಟಿಂದ ಬರುತ್ತೆ ಎರಡು ಸಾವಿರ ಕ್ಯಾನ್ಸಲ್ ಆಗಿಬಿಡುತ್ತೆ, ರಿಟೈರ್ಮೆಂಟ್ ಈಗ ಫಾದರ್ದು ಏನೋ ಪೆನ್ಷನ್ ಬರ್ತಾ ಇರುತ್ತೆ ಅದು ಕ್ಯಾನ್ಸಲ್ ಆಗುತ್ತೆ, ಆಮೇಲೆ ಯಾವುದೋ ಒಂದು ಲೈಕ್ ಜಮೀನು ದುಡ್ಡು ಬರಬೇಕಾಗಿರುತ್ತೆ ಅದು ಕ್ಯಾನ್ಸಲ್ ಆಗುತ್ತೆ ಅಂತ ಒಂದು ತಿಳ್ಕೊಳ್ಳಿ. ಸೊ ನಿಮ್ಮ ಟ್ರಾನ್ಸಾಕ್ಷನ್ ಯಾವಾಗ ನಾವು ಯೂಶ್ವಲಾಗಿ ಏನು ರೆಫರ್ ಮಾಡ್ತೀವಿ ಅಂದರೆ ಅಕೌಂಟ್ನಲ್ಲಿ ಒಂದು ಎರಡೂವರೆ ಲಕ್ಷದ ಮೇಲೆ ಆಯಿತು ಅಂದರೆ ಮಾಡಿಸಿ ಅಂತೀವಿ. ಸಮ್ ಟೈಮ್ಸ್ಗಳೆಲ್ಲ ಏನು ಮಾಡ್ತೀವಿ, ಐದು ಲಕ್ಷ ಆದರೆ ಮಾಡಿಸಿ ಅಂತ ಹೇಳ್ತೀವಿ. ಒಂದು ರಿಟರ್ನ್ಸ್ ಫೈಲ್ ಮಾಡಿ ಇಟ್ಕೊಳ್ಳೋದು ಭಾರಿ ಒಳ್ಳೇದು. ನೀವು ಅವಾಗೆಲ್ಲ ರಿಟರ್ನ್ಸ್ ಫೈಲ್ ಮಾಡಿ ಇಟ್ಕೊಂಡು ನೀವು ಟರ್ನ್ ಓವರ್ ಡಿಕ್ಲೇರ್ ಮಾಡ್ಕೊಂಬಿಟ್ರೆ ಈಗ ಅದು ನಿಮ್ಮದು ಪ್ರೂಫ್ ಆಗಿರುತ್ತೆ. ಆಮೇಲೆ ರಿಟರ್ನ್ಸು ಫೈಲ್ ಮಾಡೋದನ್ನು ಹೇಳಿದ್ರೆ ನನಗೆ B P L card cancel ಆಗುತ್ತೆ. ಯೂಶ್ವಲಾಗಿ B P L card issue ಮಾಡೋದು ಯಾರಿಗೆ ಅಂತಂದರೆ ಬಿಲೋ ಪಾವರ್ಟಿ ಲೈನ್, ಅಂದರೆ ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ ಅಂಥವ್ರಿಗೆ ಮಾತ್ರ B P L card issue ಮಾಡಬೇಕು. ಸೊ ಈಗ ಬಡತನ ರೇಖೆ ಕೆಳಗೆ ಇರೋದು ಗೌರ್ಮೆಂಟ್ ನಿರ್ಧರಿಸಿರೋದು ಏನು ಅಂತಂದರೆ, ಯಾರು ವರ್ಷದ ಆದಾಯ, ಕುಟುಂಬದ ಆದಾಯ, ವರ್ಷದ ಕುಟುಂಬ ಆದಾಯ ಬಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ಒಳಗಡೆ ಇರುತ್ತೆ ಅಂಥವ್ರಿಗೆ. ಬಟ್ ಇವತ್ತು ಒಬ್ಬ ಸೆಕ್ಯೂರಿಟಿ ಗಾರ್ಡು ಕೂಡ ಒಂದು ಹತ್ತರಿಂದ ಹದಿನೈದು ಸಾವಿರ ಸಂಬಳ ದುಡಿತಾರೆ, ಆಲ್ಮೋಸ್ಟ್ ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗೇ ಹೋಯಿತು. ಬಟ್ ಇಟ್ಕೊಳ್ಳಿ, ಇಲ್ಲ ಈಗ ನಮ್ಮಲ್ಲಿ ಎಷ್ಟೋ ಜನ ವಾದ ಮಾಡೋದು ನನ್ನ ಕ್ಲೈಂಟ್ಸ್ ಏನು ಅಂದರೆ, ಸರ್ ಇನ್ನೋವಾ ಗಾಡಿ ಇಟ್ಕೊಂಡಿದ್ದಾನೆ ಸರ್, ಜೊತೆಗೆ ಇನ್ನೋವಾ ಗಾಡಿ ಇಟ್ಕೊಂಡು ಜೊತೆಯಲ್ಲಿ ಏನು B P L card holder ಆಗಿದ್ದಾನೆ ಸರ್, ಇವತ್ತು ನಿಮ್ಗೆ ಆ ಬೆನಿಫಿಟ್ ಸಿಗಬಹುದು, ಸಿಗೋರು ಯೂಸ್ ಮಾಡ್ಕೊಳ್ಳಿ. ಒಂದು ದಿನ ಡಿಪಾರ್ಟ್ಮೆಂಟ್ ಏನು ಮಾಡುತ್ತೆ ಅಂದರೆ, ನೀವು ಬಿಲೋ ಪಾವರ್ಟಿ ಲೈನ್ ಅಂದರೆ ಲೈಕ್ ಬಿ ಪಿ ಎಲ್ ಕಾರ್ಡ್ನ ನೀವು ಭಾಳ ಯೂಸ್ ಮಾಡಿದ್ದೀರಾ ಅಂದರೆ ಗೌರ್ಮೆಂಟಿಗೆ ಲೈಕ್ ಮೋಸ ಅನ್ನೋದಕ್ಕಿಂತ ಹೆಚ್ಚಾಗಿ ಕಣ್ ತಪ್ಪಿಸಿ ನೀವೇನೋ ಅಂದರೆ ಲೈಕ್ ಏನಂತಾರೆ ಅದೊಂದು ಗೌರ್ಮೆಂಟಿಂದ ನೀವು ತೊಗೊಂಡಿರೋ ಬೆನಿಫಿಟ್ ಏನಾಗುತ್ತೆ, ರಿಟರ್ನ್ ಕೇಳೋ ಅಧಿಕಾರ ಕೂಡ ಇದೆ. ಯಾಕಂದರೆ ಇವತ್ತು ಅವರು ನಿಮಗೆ ಫ್ರೀಯಾಗಿ ಅಕ್ಕಿ ಇಶ್ಯೂ ಮಾಡ್ತಾ ಇರ್ತಾರೆ. ಸೊ ಆ ಅಕ್ಕಿ ಬೆಲೆ ಬಂದುಬಿಟ್ಟು ಅವರು ಬೇರೆ ಕಡೆಯಿಂದ ಬೈ ಮಾಡೋದು ಒಂದು ಮೂವತ್ತು ರೂಪಾಯಿ ಇರ್ತದೆ. ನೀವು ಆ ಥರದ್ದು ತಿಂಗಳಿಗೆ ಒಂದು ಐದು ಸಾವಿರ ರೂಪಾಯಿ ಪ್ರಾವಿಷನ್ ಬೈ ಮಾಡಿದ್ದೀರಾ ಅಂತಂದರೆ ಅದು ನೀವು ಒಂದು ಐದು ವರ್ಷ ತೊಗೊಂಡಿದ್ರು ಕೂಡ ಐದು ಸಾವಿರ multiply by twelve months into five years or ten years ಏನಂತ ಅದನ್ನು ರೆಕವರ್ ಮಾಡೋ ಆಪ್ಷನ್ ಕೂಡ ಇದೆ. ಫುಡ್ಸ್ ಆ್ಯಂಡ್ ಸಿವಿಲ್ ಸಪ್ಲೈ ಇದೊಂದು ಕಾನೂನೇ ಇದೆ ಸಪ್ರೇಟಾಗಿ. ಹಾಗಾಗಿ but B P L card hold ಮಾಡೋದು ತಪ್ಪು ಅಂತಲ್ಲ, ಭಾಳ ಬೆನಿಫಿಟ್ಸ್ ಇದೆ, ಪ್ರೂಫಾಗಿ ಯೂಸ್ ಮಾಡ್ಬೋದು. ಬಟ್ ಏನೇ ಮಾಡಿದ್ರು ಕೂಡ ನೀವು ಆಡಿಟರ್ನ ಕನ್ಸಲ್ಟ್ ಮಾಡಿ ಬೇಕಾ ಬೇಡವಾ. ನಾವೇ ಎಷ್ಟೋ ಜನ ಈಗ ಕ್ಯಾಬ್ ಡ್ರೈವರ್ಗಳು ಬರ್ತಾರೆ, sir T D S claim ಮಾಡಿಕೊಡಿ ಅಂತ. ಒಬ್ರು ಹೇಳ್ತೀವಿ, ಸರ್ ಮಾಡೋದು ಬೇಡ ಸರ್, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ, ಯಾವ ಥರ ಮಾಡಿದ್ರೆ ಆಗಲ್ಲ, ಸೊ ಯಾವ ಥರ ನಾವು ತೋರಿಸ್ಕೋಬೇಕು, ಮಾಡಿ ಕೂಡ ಹೆಂಗೆ ಅದನ್ನು ಮೇಂಟೈನ್ ಮಾಡಬೇಕು, ಅದೆಲ್ಲ ಫುಲ್ ನಾವು ಹೇಳ್ಕೊಡ್ತೀವಿ. ಸೊ ಏನೇ ಡೌಟ್ಸ್ ಇದ್ದರೂ ಕೂಡ ನೀವು ಈಗ ನಾನು ಕೊಟ್ಟಿರುವಂಥ number nine seven four two double one double zero double eight call ಮಾಡಿ. ಮತ್ತು ಆದಷ್ಟು ಕಾಲ್ ಮಾಡೋದಕ್ಕೆ ಅವಾಯ್ಡ್ ಮಾಡಿ. ವಾಟ್ಸಪ್ಪಲ್ಲೇ ನನಗೆ ವಾಯ್ಸ್ ಎಸ್ ಎಮ್ ಎಸ್ಸು ಇಲ್ಲ ಏನಾಗುತ್ತೆ ಲೈಕ್ ವಾಯ್ಸ್ ನೋಟ್ ಕೊಡಿ, ಇಲ್ಲ ಒಂದು ಕಾಲ್ ನಾವೇ ನೆಸೆಸರಿ ಇತ್ತು ಅಂದರೆ ನೋಟ್ಬಿಟ್ಟು ಇದು ಮಾಡ್ತೀವಿ. ಈಗ ಒಬ್ಬರಿಗೆ ಈ ನೋಟಿಸ್ ಕಾಪಿ ತೊಗೊಂಡು ಎಲ್ಲಿಗೆ ಹೋಗಬೇಕು ಅಂತ ಡೌಟ್ ಇರ್ತದಲ್ಲ, ಅಂಥವ್ರು ನಾವು ಆಫೀಸ್ ಅಡ್ರೆಸ್ಗಳು, ಈ ಆಫೀಸರ್ ನಂಬರ್ಗಳು, ಲ್ಯಾಂಡ್ಲೈನ್ ನಂಬರ್ಗಳು ಗೂಗಲಲ್ಲಿ ಈಸಿಯಾಗಿ ಸಿಗ್ತಾ ಇಲ್ಲ. ಇವತ್ತು ನಮ್ಮದೇ ಒಂದು ಕ್ಲೈಂಟು ವಿಜಯನಗರ್ಗೆ ಹೋಗಿ ಅರ್ಧ ಗಂಟೆ ಒನ್ ಅವರ್ ಹುಡುಕಿದ್ದಾರೆ ಎಲ್ಲಿ ಆಫೀಸ್ ಅಂತ ಹೇಳಿ. ಹಾಗಾಗಿ ಎಕ್ಸಾಕ್ಟಾಗಿ ನಿಮಗೆ ನಾವು ಆದಷ್ಟು ಸಾಧ್ಯವಾದಷ್ಟು ಅದು ಅಡ್ರೆಸ್ಸು ಮತ್ತು ಲೊಕೇಶನ್ ಕಳ್ಸೋದು ಟ್ರೈ ಮಾಡ್ತೀನಿ ನೋಡಿ. ಸೊ ಕಾಮನ್ ಮ್ಯಾನಿಂದನೇ ಎಲ್ಲ ಸರ್ವೆಂಟ್ಗಳಿರೋದು. ಸೊ ಹಾಗಾಗಿ ಒಬ್ಬ assistant commissioner, C T O, income tax officer ಏನು ಎದುರ್ಕೊಳ್ಳೋ ಅವಶ್ಯಕತೆ, ಧೈರ್ಯವಾಗಿ ಕೂತ್ಕೊಂಡು ನೀವು ಹಿಂಗಾಗಿದೆ ಏನು ಮಾಡಬೇಕು, ಇದಕ್ಕೇನು ಸೊಲ್ಯೂಷನ್ನು, ನಿಮ್ಮ ಒಂದು ಹಕ್ಕು ಅಂತ ತಿಳ್ಕೊಂಡು ನೀವು ಇದು ಮಾಡಿ, ಓಕೆನಾ? ಸೊ ಆದಷ್ಟು ನಿಮಗೆ ಯಾರು ಇದು ಯೂಸ್ ಆಗುತ್ತೆ, ನಿಮ್ಮ ಫ್ರೆಂಡ್ ಯಾರೋ ಒಬ್ಬ ಟ್ರೇಡರ್ ಇರ್ತಾರೆ, ಈಗ ಪ್ರತಿಯೊಬ್ಬರಿಗೂ ಇದು ಶೇರ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಇದೇನು ಎಂಟರ್ಟೈನ್ಮೆಂಟ್ ವೀಡಿಯೋ ಅಲ್ಲ ಇದು. ಸೊ ಇದೊಂದು ಸ್ವಲ್ಪ ಲೈಟ್, ನನ್ನ ಪ್ರಕಾರ ಇದು ಒಂದು ಪರ್ಸೆಂಟು ನಾನು ಹೇಳಿಲ್ಲ. This is light educational video related to business. So ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಆದಷ್ಟು ನಿಮ್ಮ ಟ್ರೇಡ್ ಮಾಡೋವಂಥವ್ರಿಗೆ ಕಳಿಸಿ, ಅವ್ರಿಗೆ ಭಾಳ ಹೆಲ್ಪ್ ಆಗ್ತದೆ. ಸೊ thank you, ಮತ್ತೆ ಸಿಗೋಣ ಸರ್.